ನಮಸ್ಕಾರ ರೈತ ಬಾಂಧವರೇ, ನಿಮ್ಮ ಕಬ್ಬಿನ ಬೆಳೆ ನಿರೀಕ್ಷಿತ ಮಟ್ಟದಲ್ಲಿ ಬೆಳೆಯುತ್ತಿಲ್ಲವೇ? ಇಳುವರಿ ಕಡಿಮೆಯಾಗುತ್ತಿದೆಯೇ? ಇದಕ್ಕೆ ಕಾರಣ ನಿಮ್ಮ ಕಬ್ಬು ಗದ್ದೆಯಲ್ಲಿರುವ ಮಣ್ಣಿನಲ್ಲಿ ಸೂಕ್ಷ್ಮಾಣುಜೀವಿಗಳ ಕೊರತೆ ಮತ್ತು ಎರೆಹುಳುಗಳ ಚಟುವಟಿಕೆ ಇಲ್ಲದಿರುವುದು. ಎರೆಹುಳುಗಳು ನಿಜವಾದ ರೈತ ಮಿತ್ರ. ಅವುಗಳಿಲ್ಲದೆ ನಿಮ್ಮ ಕಬ್ಬು ಹೇಗೆ ಬಳಲುತ್ತದೆ ಎಂದು ಈ ವಿಡಿಯೋದಲ್ಲಿ ನೋಡೋಣ. ವಾತಾವರಣದ ಸಾರಜನಕವನ್ನು ಕಬ್ಬಿಗೆ ಬೇಕಾಗುವ ರೂಪಕ್ಕೆ ಪರಿವರ್ತಿಸಲು ಮತ್ತು ಫಾಸ್ಫರಸ್, ಪೊಟ್ಯಾಸಿಯಂನಂತಹ ಪೋಷಕಾಂಶಗಳನ್ನು ಲಭ್ಯವಾಗಿಸಲು ಕೆಲವು ಸೂಕ್ಷ್ಮಾಣುಜೀವಿಗಳು ಅತ್ಯಗತ್ಯ. ಇವುಗಳಿಲ್ಲದೆ ಮಣ್ಣಿನಲ್ಲಿ ಪೋಷಕಾಂಶಗಳಿದ್ದರೂ ಅವು ಕಬ್ಬಿಗೆ ಸಿಗುವುದಿಲ್ಲ. ಇದರಿಂದ ಕಬ್ಬು ದುರ್ಬಲಗೊಂಡು ಬೆಳವಣಿಗೆ ಕುಂಠಿತವಾಗುತ್ತದೆ. ಅಲ್ಲದೆ ಉಪಕಾರಿ ಸೂಕ್ಷ್ಮಾಣುಜೀವಿಗಳು ಮಣ್ಣಿನಲ್ಲಿರುವ ಹಾನಿಕಾರಕ ಶಿಲೀಂಧ್ರಗಳು ಮತ್ತು ಬ್ಯಾಕ್ಟೀರಿಯಾಗಳ ವಿರುದ್ಧ ಹೋರಾಡುತ್ತವೆ. ಅವುಗಳಿಲ್ಲದೆ ಕಬ್ಬು ಕೆಂಪು ಕೊಳೆ ಅಥವಾ ಸೊರಗು ರೋಗದಂತಹ ಮಾರಣಾಂತಿಕ ರೋಗಗಳಿಗೆ ಹೆಚ್ಚು ಒಳಗಾಗುತ್ತದೆ. ಸೂಕ್ಷ್ಮಾಣು ಜೀವಿಗಳ ಕೊರತೆಯಿಂದ ಮಣ್ಣಿನ ರಚನೆಯು ಹಾಳಾಗಿ ಮಣ್ಣು ಗಟ್ಟಿಯಾಗಲು ಶುರುವಾಗುತ್ತದೆ. ಎರೆಹುಳುಗಳು ಮಣ್ಣಿನ ನಿಜವಾದ ಎಂಜಿನಿಯರ್ಗಳು. ಅವುಗಳಿಲ್ಲದೆ ಮಣ್ಣು ತೀವ್ರವಾಗಿ ಗಟ್ಟಿಯಾಗುತ್ತದೆ. ಎರೆಹುಳುಗಳ ಚಲನೆಯಿಂದ ಆಗುವ ಸುರಂಗಗಳು ಮಣ್ಣಿನಲ್ಲಿ ಗಾಳಿ ಮತ್ತು ನೀರು ಸುಲಭವಾಗಿ ಸಂಚರಿಸಲು ಸಹಾಯ ಮಾಡುತ್ತವೆ. ಮಣ್ಣು ಗಟ್ಟಿಯಾಗಿ ನೀರು ಸರಿಯಾಗಿ ಇಂಗದೆ ಮೇಲ್ಮೈಯಲ್ಲಿ ಹರಿದೋಗ್ತದೆ. ಇದರಿಂದ ಮಣ್ಣಿನ ಸವೆತ ಹೆಚ್ಚಾಗ್ತದೆ. ಇದರಿಂದ ಕಬ್ಬಿನ ಬೇರುಗಳು ಆಳವಾಗಿ ಹೋಗಲು ಸಾಧ್ಯವಾಗುವುದಿಲ್ಲ. ಎರೆಹುಳುಗಳು ಸಾವಯವ ಪದಾರ್ಥಗಳಾದ ಕಬ್ಬಿನ ಸಿಪ್ಪೆ, ಕಳೆಗಳನ್ನು ವಿಭಜಿಸಿ ಅತ್ಯುತ್ತಮವಾದ ನೈಸರ್ಗಿಕ ಗೊಬ್ಬರವನ್ನು ಉತ್ಪಾದಿಸ್ತವೆ. ಅವುಗಳಿಲ್ಲದೆ ಈ ಪ್ರಕ್ರಿಯೆ ನಿಧಾನವಾಗ್ತದೆ, ಮಣ್ಣಿನ ಫಲವತ್ತತೆ ಕಡಿಮೆಯಾಗ್ತದೆ. ಸೂಕ್ಷ್ಮಾಣು ಜೀವಿಗಳು ಮತ್ತು ಎರೆಹುಳುಗಳ ಕೊರತೆಯಿಂದಾಗಿ ಕಬ್ಬು ಕುಂಠಿತವಾಗಿ ಬೆಳೆಯುತ್ತದೆ, ಕಾಂಡಗಳು ತೆಳುವಾಗ್ತವೆ ಮತ್ತು ಇಳುವರಿ ಗಣನೀಯವಾಗಿ ಕಡಿಮೆಯಾಗ್ತದೆ. ಇದು ನಿಮಗೆ ಆರ್ಥಿಕ ನಷ್ಟವನ್ನು ಉಂಟು ಮಾಡುತ್ತದೆ. ಹಾಗಾದ್ರೆ ನಿಮ್ಮಲ್ಲಿ ಕಾಣುವಂತ ಒಂದೇ ಪ್ರಶ್ನೆ, ನಮ್ಮ ಮಣ್ಣಿನಲ್ಲಿ ಈ ಉಪಕಾರಿ ಸೂಕ್ಷ್ಮಾಣು ಜೀವಿಗಳು ಮತ್ತು ಎರೆಹುಳುಗಳನ್ನ ಹೆಚ್ಚಿಸೋದು ಹೇಗೆ ಅಂತ. ಇದಕ್ಕೆಲ್ಲ ನಮ್ಮಲ್ಲಿದೆ ಪರಿಹಾರ, dr soil ಜೈವಿಕ ಒಳಸುರಿಗಳು. ಡಾಕ್ಟರ್ ಸಾಯಿಲ್ನಲ್ಲಿರುವ ಉಪಕಾರಿ ಸೂಕ್ಷ್ಮಾಣು ಜೀವಿಗಳು ಮಣ್ಣಿನ ರಚನೆಯನ್ನು ಸುಧಾರಿಸ್ತವೆ, ಪೋಷಕಾಂಶಗಳನ್ನು ಲಭ್ಯವಾಗಿಸ್ತವೆ. ಅಲ್ಲದೆ ಅವು ಎರೆಹುಳುಗಳಿಗೆ ಉತ್ತಮ ವಾತಾವರಣವನ್ನು ಸೃಷ್ಟಿಸ್ತವೆ, ಅವುಗಳ ಸಂಖ್ಯೆ ಹೆಚ್ಚಲು ಸಹಾಯ ಮಾಡ್ತವೆ. ನಿಮ್ಮ ಮಣ್ಣು ಜೀವಂತವಾಗಿ ಫಲವತ್ತಾಗಿ ಬದಲಾಗ್ತದೆ. ನಿಮ್ಮ ಕಬ್ಬು ಬಲಿಷ್ಠವಾಗಿ ಬೆಳೆಯುತ್ತದೆ, ರೋಗಗಳನ್ನು ಪ್ರತಿರೋಧಿಸ್ತದೆ, ಉತ್ತಮ ಗುಣಮಟ್ಟದ ಕಬ್ಬನ್ನು ನೀಡುತ್ತದೆ ಮತ್ತು ನಿಮ್ಮ ಇಳುವರಿಯನ್ನ ಗಣನೀಯವಾಗಿ ಹೆಚ್ಚಿಸ್ತದೆ.
ನಿಮ್ಮ ಮಣ್ಣಲ್ಲೂ ಎರೆಹುಳುಗಳನ್ನು ಹೆಚ್ಚಿಸ್ಕೊಳ್ಬೇಕಾ? ಕೆಳಗೆ ನೀಡಿರುವ ಫೋನ್ ನಂಬರ್ಗೆ ಕಾಲ್ ಮಾಡಿ ನಮ್ಮನ್ನು ಸಂಪರ್ಕಿಸಿ. ಇದೇ ರೀತಿಯ ವಿಡಿಯೋಗಾಗಿ ನಮ್ಮ ಚಾನೆಲ್ Subscribe ಮಾಡಿ.